Sandarbha Kannada News ಅರ್ಪಿಸುವ ಎಲ್ಲೆಲ್ಲೂ ಸಂಗೀತವೇ.
ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ, ನೀನಿದರ ಮೇಟಿ ಕಣೋ. ನಿನ್ನ
ನನ್ನ ಜೀವನದಲ್ಲಿ ನಂದೊಂದು ಸಣ್ಣ ಆಸೆ, ನಾ ಸತ್ತ ಮೇಲೆ ನಾಲ್ಕು ಜನ 4 ದಿನನಾದ್ರೂ ನನ್ನ ಜ್ಞಾಪಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ನಾನು ತಿಳ್ಕೊತೀನಿ. I want my death to be recognised.
ನನ್ನ ಹೆಸರು ಚಂದ್ರಪ್ಪ. ಇದೇ ವರ್ಷದ ಡಿಸೆಂಬರ್ 30ರಂದು ಮೈಸೂರಿನಲ್ಲಿ ಶ್ರೀ ಸೌಭಾಗ್ಯ ಅಸೋಸಿಯೇಟ್ಸ್ ವತಿಯಿಂದ ಸೌಭಾಗ್ಯರವರ ನೇತೃತ್ವದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ರವರ 15ನೇ ವರ್ಷದ ಸ್ಮರಣಾರ್ಥವಾಗಿ ಎಲ್ಲೆಲ್ಲೂ ಸಂಗೀತವೇ ಎಂಬ ಶೀರ್ಷಿಕೆಯಡಿ ಸೀಸನ್ 8ರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಡಾಕ್ಟರ್ ವಿಷ್ಣುವರ್ಧನ್ರವರ ಸ್ಮಾರಕ, ಉದ್ಬೂರ್ ಗೇಟ್, HD ಕೋಟೆ ರಸ್ತೆ, ವಿಷ್ಣುವರ್ಧನ್ರವರ ಸಭಾಂಗಣ. ಡಾಕ್ಟರ್ ವಿಷ್ಣುವರ್ಧನ್ರವರ ಸ್ಮರಣಾರ್ಥವಾಗಿ ಸಂಗೀತ ಕಾರ್ಯಕ್ರಮವನ್ನು ಈ ನಮ್ಮ ಕಲಾವಿದೆಯಾದಂತಹ ಸೌಭಾಗ್ಯರವರು ಏರ್ಪಡಿಸಿರುತ್ತಾರೆ, ಆಯೋಜನೆ ಮಾಡಿದ್ದಾರೆ. ಕರ್ನಾಟಕಾದ್ಯಂತ ಎಲ್ಲ ಗಾಯಕ ಗಾಯಕರು ಬಂದು ಅವರ ಒಂದು ಇಂಪಾದ ಹಾಡುಗಳನ್ನು ಹಾಡಿ ರಂಜಿಸಲಿರುವ ಎಲ್ಲ ಕರ್ನಾಟಕಾದ್ಯಂತ ಕಲಾವಿದರಿಗೆ ಶುಭವಾಗಲೆಂದು ಈ ಒಂದು ಸೌಭಾಗ್ಯ ಅಸೋಸಿಯೇಟ್ಸ್ ವತಿಯಿಂದ ಅವರ ಪರವಾಗಿ ನನ್ನ ವೈಯಕ್ತಿಕವಾಗಿ ಶುಭ ಕಾಮನೆಗಳನ್ನು ಕೋರುತ್ತಿದ್ದೇನೆ.